ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ಕರ್ತನು ಯೇಸು ಕ್ರಿಸ್ತನು ನಮ್ಮನ್ನು ಪ್ರೀತಿಸ್ತಾ ಇದ್ದಾನೆ. ಪ್ರೀತಿಯಿಂದ ನಮ್ಮನ್ನು ಬೆಳೆಸ್ತಾ ಇದ್ದಾನೆ. ಪ್ರೀತಿಯಿಂದ ನಮ್ಮನ್ನು ನೋಡ್ಕೊಳ್ತಾ ಇದ್ದಾನೆ. ಸತ್ಯದ ಮಾರ್ಗದಲ್ಲಿ ಹೋಗ್ರಿ ಅಂತಂದು ಹೇಳ್ತಾ ಇದ್ದಾನೆ. ಧರ್ಮವನ್ನು ನಿಲ್ಲಿಸ್ರಿ ಅಂತಂದು ಹೇಳ್ತಾ ಇದ್ದಾನೆ. ಅಧರ್ಮ ಮಾಡಬಾಡ್ರಿ ಅಂತಂದು ಹೇಳ್ತಾ ಇದ್ದಾನೆ. ಅಧರ್ಮದಿಂದ ಬಾಳ್ಬಾಡ್ರಿ ಅಂತಂದು ಹೇಳ್ತಾ ಇದ್ದಾನೆ. ಅಧರ್ಮ ನಮಗೆ ಬೇಕಾಗಿಲ್ಲ. ಧರ್ಮದಿಂದ ಇದ್ದರೆ ನಾವು ಪರಲೋಕಕ್ಕೆ ಹೋಗ್ತೇವೆ. ಯೇಸು ಕ್ರಿಸ್ತನ ಅನುಸರಿಸಿದರೆ ಪರಲೋಕಕ್ಕೆ ಹೋಗ್ತೇವೆ. ಯಾರನ್ನು ಅನುಸರಿಸ್ತಿದ್ದಾರಾ ಇವತ್ತು ನೀವು? ಸೈತಾನನ್ನು ಅನುಸರಿಸುತ್ತಾರಾ, ಇಲ್ಲಾಂದರೆ ದೇವರನ್ನು ಅನುಸರಿಸುತ್ತಿದ್ದಾರಾ? ಯಾವ ಪಕ್ಷದಲ್ಲಿದ್ದೀರಿ? ಥೆಸಲೋನಿಕ ಪತ್ರಿಕೆ, ಎರಡನೇ ಥೆಸಲೋನಿಕ ಪತ್ರಿಕೆ 2ನೇ ಅಧ್ಯಾಯ 3ನೇ ವಚನ. ನೀವು ಬೇಗನೆ ಬುದ್ಧಿಗೆಟ್ಟು ಚಂಚಲರಾಗಿ ಕಳವುಳ್ಳರಾಗಿರಬೇಡ್ರಿ. ಯಾರು ಯಾವ ವಿಧದಲ್ಲಿಯೂ ನಿಮ್ಮನ್ನು ಮೋಸಗೊಳಿಸದಂತೆ ನೋಡಿಕೊಳ್ಳ್ರಿ. ಯಾರು ಯಾವ ವಿಧವಾಗಿ ಮೋಸಗೊಳಿಸ್ತಾರೋ ಮೋಸಗೊಳಿಸದಾಗೆ ನೀವು ನೋಡ್ಕೊಳ್ಬೇಕು. ಯಾರ ಪಕ್ಷದಲ್ಲಿದ್ದೀರಿ ಒಂದಿನ ದಿವಸ? ಯೇಸು ಕ್ರಿಸ್ತನ ಪಕ್ಷದಲ್ಲಿದ್ದೀರಾ, ಸೈತಾನನ ಪಕ್ಷದಲ್ಲಿದ್ದೀರಾ? ಮೊದಲು ಭ್ರಷ್ಟತೆ ಉಂಟಾದ ಮೇಲೆ ಅಧರ್ಮ ಸ್ವರೂಪನು ಬಯಲಿಗೆ ಬಂದರೆ ಹೊರತು ಆ ದಿನವೂ ಬರುವುದಿಲ್ಲ. ಭ್ರಷ್ಟತ್ವ ಉಂಟಾಗುತ್ತೆ, ಲೋಕವೆಲ್ಲ ಕೆಟ್ಟೋಗುತ್ತೆ, ಎಲ್ಲ ಶರೀರಾಶೆ, ನೇತ್ರಾಶೆ, ಜೀವಪು ಡಂಬು ಇರುತ್ತೆ. ಮತಭ್ರಷ್ಟತೆ ಉಂಟಾದ ಮೊದಲು ಮತಭ್ರಷ್ಟತೆ ಉಂಟಾಗುತ್ತೆ. ಅಧರ್ಮ ಸ್ವರೂಪನು ಬಯಲಿಗೆ ಬಂದರೆ ಹೊರತು ಕಡೆ ದಿನ ಬರೋದಿಲ್ಲ. ಪ್ರತ್ಯಕ್ಷನಾಗುವ ಯೇಸು ಕ್ರಿಸ್ತನು ಪ್ರತ್ಯಕ್ಷನಾಗಬೇಕು ಅಂದರೆ ಅನೇಕ ಸಂಗತಿಗಳು ನಡೆಯುತ್ತವೆ. ಅನೇಕ ಸಂಗತಿಯಲ್ಲಿ ನೀವು ಇರ್ತೀರ. ದೇವರೆನಿಸಿಕೊಳ್ಳುವುದಕ್ಕೆ ಯಾವುದು ಪೂಜೆ ಹೊಂದುತ್ತದೋ ಅದೆಲ್ಲ ನಾಶನಕ್ಕೆ ಆಧೀನಾಗಿ ಆ ಪುರುಷನು ಎದುರಿಸಿ ತನ್ನನ್ನು ತಾನು ಹೆಚ್ಚಿಸಿಕೊಂಡು ತಾನೇ ದೇವರೆಂದು, ನಾನು ನಿಮ್ಮ ಸಂಗಡ ಇದ್ದೇನೆ, ಈ ಸಂಗತಿಗಳು ಹೇಳಿ ಜ್ಞಾಪಕವಿಲ್ಲವೋ? ಪೌಲನು ಥೆಸಲೋನಿಕ ಸಂಘಕ್ಕೆ ಹೇಳ್ತಾ ಇದ್ದಾನೆ. ಏನು ನೋಡ್ರಿ, ನೀವು ಮೊದಟ ಭ್ರಷ್ಟತೆ ಬಂದರೆ ಹೊರತು ಕಡೆ ದಿನ ಬರೋದಿಲ್ಲ. ನಾನು ಪ್ರತ್ಯಕ್ಷನಾಗ್ತೀನಿ, ಯೇಸು ಕ್ರಿಸ್ತನು ಪ್ರತ್ಯಕ್ಷನಾಗ್ತದಂತೆ. ಯೇಸು ಕ್ರಿಸ್ತನು ಪ್ರತ್ಯಕ್ಷನಾಗಬೇಕಂದ್ರೆ ಮೊದಟ ಭ್ರಷ್ಟತ್ವ ತೊಳೆದು ಹೋಗಬೇಕು. ನಿಮ್ಮ ಹೃದಯದಲ್ಲಿ ಪರಿಶುದ್ಧವು ಬರಬೇಕು. ಪರಿಶುದ್ಧಾತ್ಮದಿಂದ ನೀವು ತುಂಬಿಕೊಂಡಿರಬೇಕು. ಪರಿಶುದ್ಧಾತ್ಮ ನಡಿಕೆ ನೀವು ನಡಿಬೇಕು. ಅಸತ್ಯವನ್ನು ಬಿಟ್ಬಿಡಬೇಕು. ಭ್ರಮೆಯಲ್ಲಿ ಬಾಳಬಾರದು.
ಕಳವಳ ನಿಮ್ಮಲ್ಲಿ ಇರಬಾರ್ದು. ಪರಿಶುದ್ಧವಾಗಿ ಜೀವಿಸಬೇಕು ಅಂದರೆ ಪವಿತ್ರಾತ್ಮನನ್ನು ಹೃದಯದಲ್ಲಿ ತುಂಬ್ಕೋಬೇಕು. ಪವಿತ್ರಾತ್ಮ ನಿಮ್ಮ ಹೃದಯದಲ್ಲಿ ನೆಲ್ಕೊಂಡಿರಬೇಕು. ಸತ್ಯವನ್ನೇ ನೀವು ನುಡಿಬೇಕು, ಸತ್ಯವಾಗಿ ಜೀವಿಸಬೇಕು. ಅನೀತಿಯಲ್ಲಿ ಆನಂದವಿಲ್ಲ. ಅನೀತಿವಂತರು ನೋಡ್ರಿ, ನಿಮ್ಮ ಹೃದಯ ಕೆಟ್ಟು ಹೋಗ್ಬಿಟ್ರೆ ಹೆಂಗೆ ಕೆಟ್ಟೋಗುತ್ತೆ? ಗೆರಿಸೆಲೆಯನಲ್ಲಿ ಒಬ್ಬನು ದೆವ್ವಗಳನ್ನು ಹಿಡ್ಕೊಂಡ, ಸೇನಾ ಅಂತ ದೆವ್ವಗಳನ್ನು ಹಿಡ್ಕೊಂಡು 2000 ದೆವ್ವಗಳು ಅವನನ್ನು ಹಿಡ್ಕೊಂಡಿವೆ. ಅವನು ಆ ಬೇಡಿಗಳನ್ನು ಬಿಚ್ಚಿಕೊಂಡು, ಬಂಧಕಗಳನ್ನು ಬಿಚ್ಚಿಕೊಂಡು ತನ್ನ ಶರೀರವನ್ನು ನಾಶನ ಮಾಡ್ಕೊತಾ ಇದ್ದನು. ಅಧರ್ಮ ಸ್ವರೂಪ ಹೃದಯದಲ್ಲಿ ಆಳ್ವಿಕೆ ಮಾಡಿದರೆ, ದೆವ್ವಗಳು ಆಳ್ವಿಕೆ ಮಾಡಿದರೆ ನೀವು ಕೆಟ್ಟೋಗ್ಬಿಡ್ತೀರ. ಬುದ್ಧಿ ಚೆನ್ನಾಗಿರಬೇಕು. ನಾವು ಯೇಸು ಕ್ರಿಸ್ತನ ಆರಾಧಿಸಿದಾಗ ಆತ್ಮದಿಂದ ನಾವು ಬಲಗೊಳ್ತೀವಿ, ಸ್ಥಿರಗೊಳ್ತೀವಿ, ಸಿದ್ಧಕ್ಕೆ ಬರ್ತೀವಿ. ನೋಡ್ರಿ, ಈ ಪ್ರಕಾರ ನ್ಯಾಯ ತೀರ್ಪಿಗೆ ಒಳಗಾಗಬೇಕು. ಅನ್ಯಾಯವು ಅಧರ್ಮವು ನೀವು ಬಿಟ್ಟುಬಿಡಬೇಕು. ನೀವು ಉದ್ಯೋಗ, ವ್ಯಾಪಾರ, ರಾಜಕೀಯ, ಕೈ ಕೆಲಸಗಳು ಎಲ್ಲ ವಿಷಯದಲ್ಲಿ ಇವು ಬರ್ತವೆ. ಇವು ಒಂದಕ್ಕೊಂದು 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 ಲಿಂಕ್ ಆಗಿರ್ತವೆ. ಒಂದೊಂದು ಕೆಲಸದಲ್ಲಿ ಒಂದೊಂದು ಕಳವಳ, ಅಧರ್ಮ ಬರುತ್ತೆ. ಹೃದಯವು ಕೆಟ್ಟು ಹೋಗುವಂಥ ಸ್ನೇಹಿತರು ಬರ್ತಾರೆ. ಹೃದಯವು ಕೆಟ್ಟಬೇಕು ಅಂದರೆ ನೀವು ಶರೀರಕ್ಕೆ ಕನೆಕ್ಟ್ ಆದರೆ ಹೃದಯ ಕೆಟ್ಟೋಗ್ಬಿಡುತ್ತೆ. ಆದರೆ ನೀವು ಆತ್ಮಕ್ಕೆ ಕನೆಕ್ಟ್ ಆದರೆ, ದೇವರಾತ್ಮಕ್ಕೆ ಕನೆಕ್ಟ್ ಆದರೆ, ಪರಿಶುದ್ಧಾತ್ಮಕ್ಕೆ ಕನೆಕ್ಟ್ ಆದರೆ, ಪವಿತ್ರಾತ್ಮನಿಗೆ ಕನೆಕ್ಟ್ ಆದರೆ ನಿಮ್ಮ ಹೃದಯವು ಪವಿತ್ರಾತ್ಮದಿಂದ ತುಂಬಿಕೊಂಡು ದೇವರನ್ನು ಆರಾಧಿಸ್ತು, ಪ್ರಾರ್ಥನೆ ಮಾಡ್ತು ನೀವು ಆನಂದವಾಗಿ ಬಾಳುವಿರಿ, ಸಂತೋಷವಾಗಿ ಬಾಳುವಿರಿ. ನೋಡ್ರಿ, ಅಧರ್ಮ ಸ್ವರೂಪನು ನಿಮ್ಮನ್ನು ಕೇಡು ಮಾಡು ಅಂತ ಪ್ರೇರೇಪಿಸ್ತಾನೆ. ಯಾರು ಅಧರ್ಮ ಸ್ವರೂಪ? ನಿನ್ನಗಳಲ್ಲಿ ವ್ಯಸನಗಳನ್ನು ಭರಿಸಿದ್ದಾನೆ ನಮ್ಮ ಯೇಸು ಕ್ರಿಸ್ತನು. ಅಧರ್ಮ ಸ್ವರೂಪನು ಹೃದಯದಲ್ಲಿ ಆಳ್ಕೆ ಮಾಡ್ತಾ ಇದ್ದಾನೆ. ಅಧರ್ಮ ಸ್ವರೂಪನು ನೀನು ಯೇಸು ಕ್ರಿಸ್ತನ ನಂಬುತ್ತಾನೆ ಅಂದರೆ ಬಿಡೋದಿಲ್ಲ. ಅಧರ್ಮ ಸ್ವರೂಪನು ನನ್ನನ್ನು ಮೋಸ ಮಾಡ್ತಾನೆ. ನೋಡ್ರಿ, ಕೀರ್ತನೆ 47:8 ಪರಿಶುದ್ಧ ಸಿಂಹಾಸನದ ಮೇಲೆ ನೀನು ಆಸೀನರಾಗಿರುವ ದೇವರು ಕೂತಿದ್ದಾನೆ. ಪರಿಶುದ್ಧ ಸಿಂಹಾಸನ ಮೇಲೆ ದೇವರು ಆಸೀನರ ಕೂತಿದ್ದಾನೆ. ದೇವರು ಸರ್ವಾಧಿಪತ್ಯವನ್ನು ವಹಿಸಿಕೊಂಡಿದ್ದಾನೆ. ದೇವರು ಭೂಲೋಕಕ್ಕೆಲ್ಲ ರಾಜನಾಗಿದ್ದಾನೆ. ಆತನನ್ನು ಜ್ಞಾನೋಕ್ತರಾಗಿ ಕೀರ್ತಿಸಿರಿ, ಜ್ಞಾನೋಕ್ತರಾಗಿ ಆತನನ್ನು ಕೀರ್ತಿಸಿರಿ. ಧರ್ಮವನ್ನು ನಿಲ್ಲಿಸಿರಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ಧರ್ಮದಿಂದ ನಡ್ಕೊಳ್ರಿ. ಇಂದಿನ ದಿವಸ ಎಷ್ಟೋ ಆಕ್ಸಿಡೆಂಟ್ಗಳು ಆಗ್ತಾ ಇದ್ದಾವೆ.
ಕುಡಿದು ಡ್ರೈವಿಂಗ್ ಮಾಡಿದರೆ ಆಕ್ಸಿಡೆಂಟ್ಗಳು ಆಗಲ್ಲ. ನೋಡ್ರಿ, ಎಷ್ಟೋ ಮಂದಿ ರೇಪ್ ಮಾಡ್ತಾ ಇದ್ದಾರೆ, ಎಷ್ಟೋ ಮಂದಿ ಗ್ಯಾಂಗ್ ರೇಪ್ ಮಾಡ್ತಾ ಇದ್ದಾರೆ, ವ್ಯಭಿಚಾರ ಮಾಡ್ತಾ ಇದ್ದಾರೆ, ಪಾಪ ಮಾಡ್ತಾ ಇದ್ದಾರೆ. ಪಾಪವನ್ನು ಹೃದಯದಿಂದ ತೊಳ್ಕೊಬೇಕು. ಯೇಸು ಕ್ರಿಸ್ತನ ಹೃದಯದಲ್ಲಿ ನೆಲ್ಕೊಂಡ್ರೆ, ಯೇಸು ಕ್ರಿಸ್ತನ ಹೃದಯದಲ್ಲಿ ಆಳ್ಕೆ ಮಾಡ್ಕೊಂಡ್ರೆ, ಯೇಸು ಕ್ರಿಸ್ತನ ಹೃದಯದಲ್ಲಿ ಬಾಳಿದರೆ ನೀವು ವಿಜಯವಂತರಾಗ್ತೀರಾ, ಆನಂದದಿಂದ ಇರ್ತೀರಾ, ಸಮಾಧಾನದಿಂದ ಇರ್ತೀರಾ, ಶಾಂತಿ ಇರುತ್ತೆ, ಸಮಾಧಾನ ಇರುತ್ತೆ, ಕೃಪೆ ಇರುತ್ತೆ. ನಿಮ್ಮನ್ನು ಪ್ರೀತಿಯಿಂದ ಸೆಳೆದುಕೊಂಡಿದ್ದಾನೆ. ದೇವರು ಸಭೆಯಲ್ಲಿ ಇದ್ದಾನೆ. ಸಭೆ ನಮಗೆ ಮುಖ್ಯವಾದದ್ದು, ರಕ್ಷಣೆ ನಮಗೆ ಮುಖ್ಯವಾದದ್ದು. ರಕ್ಷಣೆಯಿಂದ ನಾವು ಬಾಳಬೇಕು. ರಕ್ಷಣೆ ಬೇಕು ಅಂದರೆ ದೇವರ ಆತ್ಮದಿಂದ ತುಂಬಿಕೊಂಡಿರಬೇಕು, ದೇವರ ಮಾತು ಕೇಳಬೇಕು, ದೇವರ ಕಡೆಗೆ ತಿರುಗಬೇಕು, ನಂಬಿಕೆ ಇರಬೇಕು. ನಂಬಿಕೆಯಿಂದ ನಾವು ಬಲ್ಗೊಳ್ತೀವಿ. ಕೃಪಾವರಗಳು ನಮಗಿದ್ದಾವೆ. ಸರ್ವಾಧಿಪತ್ಯವೂ ವಹಿಸಿಕೊಂಡಿದ್ದಾನೆ ದೇವರು, ಭೂಲೋಕಕ್ಕೆಲ್ಲ ರಾಜನು. ನೋಡ್ರಿ, ಕೃಪಾವರಗಳು ನಮ್ಮ ಹತ್ರ ಇದ್ದಾವೆ. ಕೃಪಾವರಗಳಿಂದ ನಾವು ತುಂಬಿಕೊಂಡು ಇದ್ದೀವಿ. ಅದನ್ನು ಆಶ್ರಯಿಸಬೇಕು. ನಮ್ಮ ಆಶ್ರಯಕರ್ತನಾದ ದೇವರನ್ನು ನಾವು ಆಶ್ರಯಿಸಬೇಕು. ಯೇಸು ಕ್ರಿಸ್ತರನ್ನು ನಾವು ಆರಾಧಿಸಬೇಕು. ಧರ್ಮ ಕಾರ್ಯಗಳು ಮಾಡಬೇಕು, ಸತ್ಕಾರ್ಯಗಳು ಮಾಡಬೇಕು. ಅಸತ್ಯವನ್ನು ಬಿಡಬೇಕು, ಭ್ರಮೆಯಿಂದ ಬಿಡಬೇಕು. ಆ ಸುಳ್ಳನ್ನು ನಂಬುವುದಕ್ಕೆ ಸುಳ್ಳು ಮಾತಾಡಬಾರ್ದು. ಅದು ಅಧರ್ಮ, ಅಧರ್ಮ, ಅಧರ್ಮ. ಆಸಕ್ತಿಯಿಂದ ನೀನು ದೇವರನ್ನು ಸೇವಿಸಿದಾಗ, ಪ್ರಾರ್ಥನೆ ಮಾಡಿದಾಗ, ಪರಿಶುದ್ಧವಾಗಿ ಜೀವಿಸಬೇಕು, ಬಾಳಬೇಕು ಅಂತ ಅಂದಾಗ ಒಳ್ಳೆಯದನ್ನು ಮಾಡಬೇಕು. ನೋಡ್ರಿ, ಒಳ್ಳೆಯವ್ರಿಗೆ ಬಾಳಬೇಕು ಅಂತ, ಒಳ್ಳೆಯದೆಂದು ಬಾಳಬೇಕು ಅಂದರೆ ಬಹುದಿನ ಬರುತ್ತೆ, ಬಹು ದಿನಗಳು ಕಾಯ್ಕೊಂಡು ಬೇಕಾಗುತ್ತೆ. ಅದೇ ಒಂದು 5 ನಿಮಿಷದಲ್ಲಿ ಕೆಟ್ಟವರು ಅನ್ಸ್ಕೊಳ್ತೀವಿ. ಯಾವುದು ನಮ್ಮ ಹೃದಯದಲ್ಲಿ ಕೂತ್ಕೊಂಡಿದೋ, ಯಾವುದು ಪೂಜಿಸಬರ್ತದೋ, ಯಾವುದು ನಮ್ಮ ಹೃದಯದಲ್ಲಿ ಕೂತ್ಕೊಂಡಿದ್ದೋ ಅದನ್ನು ನಾವು ತೆಗೆದುಹಾಕಬೇಕು. ದೇವರು, ಪರಿಶುದ್ಧ ದೇವರು ನಮಗಿದ್ದಾನೆ, ಪವಿತ್ರಾತ್ಮನು ನಮಗಿದ್ದಾನೆ. ಪ್ರಾರ್ಥನೆ ಮಾಡ್ಕೊಳ್ಳೋ ತಂದೆ, ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ನಮ್ಮನ್ನು ಕನಿಕರಿಸು ತಂದೆ, ಕರುಣಿಸು ತಂದೆ. ನಮ್ಮ ಮಾತನ್ನು ಅನೇಕ ಜನಗಳು ಕೇಳುವಂತೆ ಪವಿತ್ರಪಡಿಸು ತಂದೆ. ಎಲ್ಲರನ್ನು ತಂದೆ, ಹೃದಯವನ್ನು ಶುಭ್ರವಾಗಿ, ಶುದ್ಧಿಯಾಗಿ ನಿನ್ನ ರಕ್ತದಿಂದ ತೊಳೆಯಪ್ಪ. ಯೇಸು ರಕ್ತಪ್ಪ ಸಕಲ ಪಾಪಗಳಿಂದ ಸಮೃದ್ಧಿಯಾಗಿ ಶುದ್ಧಿ ಮಾಡುತ್ತೆ ತಂದೆ. ನಮ್ಮನ್ನು ಬಲಗೊಳಿಸು, ಸ್ಥಿರಗೊಳಿಸು, ಸಿದ್ಧಗೊಳಿಸು. ನಿನಗೆ ಸಮಸ್ತ ಘನತೆ, ಮಹಿಮೆ, ಪ್ರಭಾವಗಳು ತೋರಿಸ್ತಾ ಇದ್ದೀವಿ ತಂದೆ. ಆಮೇನ್.